ಆಹಾ, ನಮ್ಮ ಮನೆಯವ್ರ ಶರ್ಟ್ ಎಷ್ಟು ಘಮ ಘಮ ವಾಸನೆ ಬರತೈತೆ. ಜಲ್ದಿ ಜಲ್ದಿ ಬಟ್ಟೆ ಮಡ್ಚಿಟ್ಟು ರಾತ್ರಿಗೆ ಇದು ಅಡುಗೆ ಮಾಡಿಡ್ಬೇಕು. ಅತ್ತೆ ಮಾವರು ಬಂದ್ಬಿಡ್ತಾರೆ ಈಗ. ಆಮೇಲೆ ಅಡುಗೆ ಮನೆಗೆ ಇರೋಕ್ಕಾಗೋದಿಲ್ಲ, ಅಷ್ಟು ಸೆಕೆ ಆಗ್ತೈತಿ. ಇವ್ರು ಇನ್ನೂ ಯಾಕೆ ಬಂದಿಲ್ಲ? ಇಷ್ಟೊತ್ತಿಗೆ ಬರಬೇಕಾಗಿತ್ತು. ಬೆಳಗ್ಗೆ ಹೋದವ್ರ ಫ್ರೆಂಡ್ ಮದುವೆಗಂತ, ಆದರೂ ಬಂದಿಲ್ಲ. ಅವ್ರು ಬಂದ್ರನ ಚಾ ಇಡ್ತೀನಿ. ಈ ಹುಡುಗರು ಆಟ ಆಡಕ್ಕೆ ಹೋದವ್ರು, ಇವರು ಬಂದಿಲ್ಲ. ನಾನು ಒಬ್ಬಾಕಿ ಚಾ ಏನು ಮಾಡಲಿ ಈಗ? ಬೇಡ, ಎಲ್ಲರೂ ಬಂದ್ರನ ಇಡ್ತೀನಿ. ಓ ಚಿನ್ನ ಚಿನ್ನ, ನನ್ನೊಲುಮೆ ಚಿನ್ನ, ಝುಮ್ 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 ಝುಮ್, ನನ್ನಾನೆ ನಿನ್ನೆಯವರೆಗೂ ನನ್ನೊಳಗೆ ನಾನಿದ್ದೆ, ನನ್ನೋನು ನನ್ನೆದುರಾದ ಮರೆತೋಯ್ತು ನನ್ನ ನಿದ್ದೆ, ತುಂಬಿಸಿಕೊ ನಿನ್ನ ಮನಸ್ಸಲ್ಲಿ ನಿನ್ನ ಮನೆಯನ್ನು ನಾ ತುಂಬುವೆ. ಓ ಚಿನ್ನ ಚಿನ್ನ, ಕರುನಾಡ ಚಿನ್ನ, <laughs> I love you ರೀ.
I love you too Ganga.
ರೀ, ನೀವು ಮಾತಾಡತ್ತೀರಾ?
ಹ್ಞೂ ಗಂಗಾ, ನಾನೇ ಮಾತಾಡತೀನಿ.
ಅಲ್ರಿ, ನೀವು ಫೋಟೋದಲ್ಲಿದ್ದೀರಿ, ಅದ ಹೆಂಗ್ ಮಾತಾಡ್ತೀರಿ?
ಹೆಂಗಂದ್ರ ಮನುಷ್ಯರ್ಗತೆ ಮಾತಾಡತೀನಿ.
ಅದ ರೀ, ನಂಗೂ ಗೊತ್ತಾಗತ್ತಿಲ್ಲ ಹೆಂಗ್ ಮಾತಾಡತ್ತೀರಿ ನೀವು. ಇಷ್ಟು ದಿನ ಡ್ಯೂಟಿಗೆ ಹೋದಾಗ ಎಷ್ಟು ಸಲ ಮಾತಾಡ್ಸೀನಿ, ಒಂದ್ ದಿನಕ್ಕೂ ಮಾತಾಡ್ಸಿಲ್ಲ. ಇವತ್ತು ಹೆಂಗ್ ಮಾತಾಡತ್ತೀರಿ? ಅದು ಮತ್ತು ಊರಿಗೆ ಬಂದಿರಿ. ಆ, ಇಲ್ಲಪ್ಪ, ಏನೋ ಗಲ್ಬತ್ತೈತಿ ಇಲ್ಲಿ, ಏನು ಗೊತ್ತಾಗತ್ತಿಲ್ಲ ನನ್ಗೆ. ಹೆಂಗ್ ಮಾತಾಡತ್ತೀರಿ ಹೇಳ್ರಿ.
ಹೆಂಗ್ ಮಾತಾಡತೀನಂದ್ರ ಫೋಟೋದಾಗಿನ್ ಮಾತಾಡತೀನಿ.
ಸುಳ್ಳು ಹೇಳ್ಬೇಡ್ರಿ, ನೀವು ಎಲ್ಲಿಂದ ಮಾತಾಡತ್ತೀರಿ ಹೇಳ್ರಿ. ಆವಾಗಿಂದ ದಾರಿ ಕಾಯತ್ತೀನಿ, ಚಾಗ್ ಇಡ್ಬೇಕಂತ ಇನ್ನೂ ಮಟ್ಟ ಬಂದಿಲ್ಲ. ಎಲ್ಲಿದ್ದೀರಿ? ಹ್ಮ್ ಇಲ್ಲ ಹೊರಗ ಇದ್ದು ನನ್ನ ಆಟ ಆಡ್ಸತ್ತೀರಿ.
ನಾನೇನ್ ಬೇಕಂತ ಮಾಡಿಲ್ಲಪ್ಪ. ಇನ್ನೇನ್ ಕರೆಕ್ಟ್ ಟೈಮಿಗೆ ಎಂಟ್ರಿ ಆಗ್ಬೇಕು, ಅಷ್ಟ್ರಲ್ಲಿ ನನ್ನ ಮುದ್ದಿನ ಹೆಂಡತಿ I love you ಅಂತ ಹೇಳಿದ್ಲು. ಅದಕ್ಕೆ ಯಾಕೆ ಬೇಜಾರು ಮಾಡಬೇಕು ಅಂತ I love you to ಅಂತ ಹೇಳಿದ್ನಿ.
ಹೌದಾ?
ಹೌದ್ರಿ.
ಆಯ್ತು ತಗೊಳ್ರಿ, ಈಗ ಒಳಗ್ ಬರ್ರಿ ಸಾಕ್. ಅಯ್ಯೋ ರೀ ರೀ, ಹೊರಗೆ ಹೋಗಿ ಶೂ ಬಿಚ್ ಬರ್ರಿ.
ಅಯ್ಯೋ, ಮರ್ತ್ ಹಂಗ ಬಂದ್ಬಿಟ್ನಿ. ಒಂದ್ ಮಿನಿಟ್. ಉಫ್, ಏನ್ ಬಿಸ್ಲಿತ್ ಗಂಗಾ ಇವತ್ತು. ಅಬ್ಬಬ್ಬಬ್ಬ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ನಾನಂತೂ. ಆ, ಗಂಗಾ, ಒಂದ್ ಕಪ್ ಚಾ ಮಾಡ್ಕೊಡು, ಚಾ ಕುಡ್ದು ಮಕ್ಕೋತೀನಿ ನಾನು.
ಹೌದ್ರಿ? ಹ್ಞೂ, ಭಾಳ ಬಿಸ್ಲಿತ್ರಿ ಇವತ್ತು. ಒಂದು ಛತ್ರಿ ಇಲ್ಲ ಟೋಪಿ ಆದ್ರೆ ತೊಗೊಂಡು ಹೋಗ್ಬೇಕಿನಿಲ್ರಿ ನೀವು. ಆಯ್ತಾಯ್ತು, ಚಾಗಿಡ್ತೀನಿ ನಾನು, ನೀವು ಫ್ರೆಶ್ ಅಪ್ ಆಗಿ ಹೋಗ್ರಿ.
ಹ್ಞೂ, ಈಗ ಅನ್ಸತೈತೆ ಅಟ್ಲೀಸ್ಟ್ ಟೋಪಿ ಆದ್ರೆ ತಗೊಂಡ್ ಹೋಗ್ಬೇಕಿತ್ತು ನಾನು. ಪುಟ್ಟಿ ಗುಂಡ ಎಲ್ಲೋದ್ರು?
ಅಯ್ಯ, ಅವ್ರೆಲ್ಲಿರ್ತಾರೆ ಮನ್ಯಾಗ? ಮಧ್ಯಾಹ್ನದ ಊಟ ಮಾಡಿ ಹೋದವ್ರದ್ದು ಇನ್ನೂ ಪತ್ತೆ ಇಲ್ಲ ನೋಡ್ರಿ. ಈಗ ಬರ್ತಾರ ನೋಡ್ರಿ ಚಾ ಕುಡಿಯಕ್ಕೆ. ಕ್ಲಾಸ್ ತಗೋತೀನಿ ಅವ್ರಿಗೆ. ಓದ್ಕೊಳ್ಳೋದಿಲ್ಲ, ಬರ್ಕೊಳ್ಳೋದಿಲ್ಲ. ಶಾಲೆ ಸೂಟಿ ಬಿದ್ದಾಗಿಂದಂತ್ರು ನನ್ಗೆ ಹೇಳಿ ಸಾಕಾಗೈತ್ರಿ. ನೀವು ಹೇಳಲ್ಲ, ಅದಕ್ಕೆ ಇವತ್ತು ನಾನೇ ಕ್ಲಾಸ್ ತಗೋತೀನಿ ಅವ್ರಿಗೆ.
ಹೋಗ್ಲಿ ಬಿಡು ಗಂಗಾ, ಆಟ ಆಡ್ಲಿ. ಆಟ ಆಡೋ ವಯಸ್ಸಲ್ಲ ಆಟ ಆಡ್ಬೇಕು. ನಾವು ಹೋಗಿ ಆಟ ಆಡಕ್ಕಾಕೈತ ಹೇಳಿ ಈಗ? ಆಟ ಆಡ್ಲಿ ಬಿಡು. ಶಾಲೆ ಇದ್ದಾಗ ಹೋಮ್ ವರ್ಕು ಅವು ಇವು ಬರ್ಕೊಳ್ಳೋದು ಇದ್ದಿದ್ದ. ಆ, ಇವಾಗಾದ್ರೂ ಫ್ರೀ ಟೈಮ್ ಅವ್ರಿಗೆ ಬಿಡು, ಒಂದ್ ಸ್ವಲ್ಪ ಇರ್ಲಿ.
ಹ್ಮ್ ಹಿಂಗೆ ಹೇಳಿ ಹೇಳಿನ ತಲೆ ಮೇಲೆ ಕುಂದ್ರಸ್ಕೊಳತ್ತೀರಿ ನೀವು.
<laughs> ಬಿಡು ಗಂಗಾ, ಓದ್ಕೋಬೇಕಾದ್ರೆ ಓದ್ಕೋತಾರೆ. ಆಯ್ತಾಯ್ತು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ನೀನ್ ಚಾಗಿಡು.
ಹ್ಞೂ ಹ್ಞೂ ನೋಡೋಣ ತಗೊಳ್ರಿ, ಅದು ಯಾವಾಗ ಓದ್ಕೋತಾರ ನಾನು ನೋಡ್ತೀನಿ. ಆಯ್ತು, ನೀವು ಫ್ರೆಶ್ ಅಪ್ ಆಗಿ ಬರ್ರಿ ಹೋಗ್ರಿ, ನಾನು ಇವಿಷ್ಟು ಬಟ್ಟೆ ಮಡ್ಚಿ ಚಾಗಿಡ್ತೀನಿ.
ಅಪ್ಪ ಅಮ್ಮ ಅದು ಹೊಲ್ದಿಂದ ಇನ್ನೂ ಬಂದಿಲ್ಲ?
ಇನ್ನೂ ಬಂದಿಲ್ರಿ ಅತ್ತೆ ಮಾವರಿಗೆ ಬರೋ ಟೈಮ್ ಆಯ್ತು. ನೀವು ಕೈಕಾಲು ಮುಖ ತಕೋ ಹೋಗ್ರಿ, ಎಲ್ಲರಿಗೂ ಸೇರಿಸಿ ಚಾಗಿಡ್ತೀನಿ.
ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಇವ್ರಿನ್ನು? ಗಂಗಾ, ಚಾಗಿಡೋಗಿ ನೀನು, ಅಮ್ಮಗಷ್ಟಾದ್ರೂ ಕರ್ಕೊಂಡ್ ಬರ್ತೀನಿ ನಾನು ಹೋಗಿ.
ಇಲ್ರಿ, ಅತ್ತೆ ಹೇಳ ಹೋಗಿದಾರೆ, ಮದ್ವೆನ್ ಬಂದು ಮತ್ತೆ ಹೊಲ ಕಡೆಗೆ ಅದು ಬಂದ್ಗಿಂದನ ಬ್ಯಾಡ ಅಂತ ಹೇಳಂತ ಹೇಳೋಗಿದ್ರ ರೀ.
ಹೌದು, ಇನ್ನು ಎಷ್ಟೊತ್ತಾಕೈತೋ ಏನೋ ಬರೋದು, ಅವ್ರು ಅರ್ಧಕ್ಕಾದ್ರೂ ಹೋಗಿ ಕರ್ಕೊಂಡ್ ಬರ್ತಿದ್ನಿ.
ಮೊದ್ಲ ಟಯರ್ಡ್ ಆಗಿದ್ದೀನಿ ಅನ್ನತ್ತೀರಿ, ಫ್ರೆಶ್ ಅಪ್ ಆಗಿ ಚಾಗಿ ಕುಡ್ದು ಆಮೇಲೆ ಬೇಕಿದ್ರೆ ಹೋಗಿ ಕರ್ಕೊಂಡ್ ಬರುವಂತ್ರಿ.
ಹ್ಞೂ ಆತ್ ತಗೋ, ನೋಡ್ತೀನಿ ಒಂದು ಹತ್ತು ನಿಮಿಷ ಬಿಟ್ಟು ಬರ್ಲಿಲ್ಲ ಅಂತಂದ್ರೆ ಹೋಗಿ ಕರ್ಕೊಂಡ್ ಬರ್ತೀನಂತ. ಗಂಗಾ, ಟಾವೆಲ್ ಕೊಡೊಂದು.
ಮೊದ್ಲು ಕೈಕಾಲು ಮುಖ ತಕೋ ಹೋಗ್ರಿ, ತಗೊಂಡ್ ಬರ್ತೀನಿ ನಾನು. ಟವೆಲ್ ಎಲ್ಲಿ ಬಚ್ಚಲ್ ಮನ್ಯಾಗ ತಕೋತೀರಿ, ಹಿತ್ತಲ್ ಕಡೆ ತಕೋತೀರಿ? ಹಿತ್ತಲ್ ಕಡೆ ನೀರಿಲ್ಲ, ಬೇಕಿದ್ರೆ ಒಂದು ಬಕೆಟ್ ಒಳಗೆ ತಂದಿಡ್ತೀನಿ ರೀ.
ನೀರೇನು ಇಡೋದು ಬೇಡ, ಇಲ್ಲ ಬಚ್ಚಲ್ ಮನ್ಯಾಗ ತೊಳ್ಕೊಂಡ್ ಬರ್ತೀನಿ ತಗೋ.
ಆಯ್ತು ಹೋಗ್ರಿ ನೀವು, ಟವೆಲ್ ತಗೊಂಡ್ ಬರ್ತೀನಿ ನಾನು.
ಮೊದ್ಲಿ ಶರ್ಟ್ ಪ್ಯಾಂಟ್ ಬಿಚ್ಚೆ ಆಮೇಲೆ ತೊಳ್ಕೊತೀನಿ ಇರು, ಫುಲ್ ಸೆಕೆ ಆಗತೈತಿ ಇದ್ರಲ್ಲಿ. ಲುಂಗಿ ಎಲ್ಲ ಐತೆ?
ಅಲ್ಲೇ ಕಬಾಟ್ನಾಗ ಐತ್ ನೋಡ್ರಿ. ಅಲ್ಲೇ ಕಬಾಟ್ ಒಳಗೆ ಮುಂದೆ ಇಟ್ಟಿದ್ನಿ. ಲುಂಗಿ ಬನಿಯನ್ ಸಿಗ್ತೈತೆ ಇಲ್ಲ ಪಾಪ ಇವ್ರಿಗೆ ಕೊಟ್ಟಾದ್ರೆ ಬರ್ತೀನಿ ಇರು.
ಈ ಕಬಾಟ್ ಒಳಗೂ ಇಲ್ಲ, ಎಲ್ಲಿ ಇಟ್ಟಿದ್ದಾಳ? ಇಲ್ಲೇನಾದ್ರೂ ಐತೆ? ಹ್ಮ್ ಹ್ಮ್ ಗಂಗಾ,
ನಿಮ್ಗೆ ಸಿಗಲ್ಲ ಅಂತ ಗೊತ್ತಿತ್ರಿ ನನ್ಗೆ. ಸರಿ ರೀ, ಈ ಕಡೆಗೆ ನೋಡ್ತೀನಿ ನಾನು.
ಮುತ್ತಿನಂತ ಹೆಂಡತಿಯೆಂದು ಮನೆಯಾರತಿ, ಮನೆಯಾರತಿ ಸಂಸಾರದ ಸಾರಥಿ, ಲಲಲಲಲ ಲಲಲಲಲ.
ಈಗ ತಗೊಳ್ರಿ.
ನೋಡು, ಅಷ್ಟೊತ್ತಿಂದ ಹುಡ್ಕಾಡತೀನಿ, ನನ್ ಸಿಗ್ಲಿಲ್ಲ, ನಿನ್ ಸಿಕ್ತಂದ್ರ ಅದಕ್ಕ ಹೇಳೋದು ಮನೆಯಾರತಿ ಸಂಸಾರದ ಸಾರಥಿ, ಲಲಲಲಲ ಲಲಲಲಲ. Ganga, love you love you love you ಜಾಸ್ತಿ.
ಸೇಮ್ ಟು you ರೀ.
ಸೇಮ್ ಟು you ಅಷ್ಟೇ ಏನ್ರಿ?
ಹ್ಞೂ ಸದ್ಯಕ್ಕೆ ಇಷ್ಟ ರೀ. ಆಯ್ತಾಯ್ತು, ನೀವು ಜಲ್ದಿ ಕೈ ಕಾಲು ಮುಖ ತೊಳ್ಕೊಂಡು ಬರ್ರಿ, ನಾನು ಚಾಗಿಡ್ತೀನಿ. ಅಮ್ಮ ಅಮ್ಮ. ಹ್ಮ್ ಬರ್ರಿ ಬರ್ರಿ, ನಿಮ್ದ ದಾರಿ ಕಾಯತ್ತಿದ್ನಿ. ಈಗ ನೆನ್ಪಾತೇನಪ್ಪ ಮನೆ ನಿಮ್ಗೆ? ಹ್ಮ್ ಇನ್ನೂ ಇಲ್ಲಮ್ಮ, ನೀರ್ ಕುಡ್ದು ಮತ್ತೆ ಹೋಗ್ತೀನಿ, ಈಗ ಆಮೇಲೆ ಬರ್ತೀವಿ. ಏನ್ ಮಾತಾಡತ್ತೀವಿ ಅನ್ನೋದು ಅರ್ಥನ ಗೊತ್ತಿಲ್ಲ ಈ ನನ್ನ ಮಗನಿಗೆ. ಏನು ಹೇಳಿ ಏನು ಪ್ರಯೋಜನ? ನಾನು ಈಗ ನೀರ್ ಕುಡ್ದು ಮತ್ತೆ ಹೋಕ್ಕೇನಪ್ಪ? ಆತ ತಗೋ ಹೋಗಿ. ಪುಟ್ಟಿ ಅಕ್ಕ ಎಲ್ಲಿದ್ದಾಳೆ? ಪುಟ್ಟಿ ಅಕ್ಕ ಅಲ್ಲ ಲಕ್ಷ್ಮಕ್ಕರ್ ಮನೆಗಿದ್ದಾಳಮ್ಮ, ನೀರ್ ಕುಡಿಯಕಂತ ಹೇಳಿ ನಾನಷ್ಟ ಬನ್ನಿ. ಹೌದೇನು? ಹ್ಮ್ ಆ ತಗೋ, ನೀರ್ ಕುಡ್ದೋಗಿ ಜಲ್ದಿ ಬರ್ರಿ, ಮತ್ ಕತ್ಲಾಗ್ತೈತ್ ನೋಡ್. ಕೈ ತೊಳ್ಕೊಂಡೆ ಇಲ್ಲ ಈಗ? ಹ್ಮ್ ಹ್ಮ್ ನಾವ್ ಮನ್ಯಾಗೆಲ್ಲ ಆಟ ಆಡಿಲ್ಲಮ್ಮ, ನೋಡ್ ಕೈ ಎಷ್ಟ್ ಚೆನ್ನಾಗಿದಾವ ನಾನು. ನಿನ್ ಮನ್ನಾಗ ಆಟ ಆಡಿದ್ರು ಆಡಿಲ್ಲ ಅಂತಂದ್ರು ಬ್ಯಾಡಿರಪ್ಪ, ನಾನ ಎದ್ ಕೊಡ್ತೀನಿ ನಿಂಗ್ ನೀರ್. ಏನ್ ಕೈ ಭಾಳ ಕ್ಲೀನ್ ಇದಾವ ಇವನು ಕಾಣತೈತೆ. ಈಗ ಹೇಳತ್ತೀನಿ ನೋಡ್ಗುಂಡ, ಹೊರಗೆ ಆಟ ಆಡಕ್ ಹೋದ್ರ ಆ, ಬರ್ತಿರಲ್ಲ, ಬಚ್ಚಲಾಗ ಹೋಗಿ ಮೊದ್ಲು ಕೈ ಕಾಲ್ ಮುಖ ತೊಳ್ಕೊಂಡ್ ಬಂದ ಒಳಗ್ ಬರ್ಬೇಕು, ಗೊತ್ತಾತೇನೆ? ಹ್ಮ್ ಆತ್ ತಗೊಳಮ್ಮ. ಈಗ ತಗೋ ನೀರ್. ಮೆಲ್ಲ ಕುಡಿ ಒಂದ್ ಸ್ವಲ್ಪ, ಯಾಕಷ್ಟು ಅರ್ಜೆಂಟ್? ಆಯ್ತಮ್ಮ, ಬಾಯ್. ಇರೋ ಗುಂಡ, ಚಾ ಆಗೈತ್ ಬಾ ಕುಡ್ದೋಗಂತೆ. ಹ್ಞೂ ಹ್ಞೂ ನಂಗೆ ಈಗ ಚಾ ಬೇಡಮ್ಮ, ಆಮೇಲೆ ಬರ್ತೀವಿ ತಗೋ ನಾವು. ಹೇಳಿದೊಂದ್ ಮಾತ್ ಕೇಳಲ್ಲ ಈ ಹುಡುಗರು, ಮೆಲ್ಲಕ್ ಹೋಗೋದ್ ಬಿಟ್ಟು ಎಲ್ಲಾದ್ರ ಬಿದ್ದ ಗಿದ್ದು. ಇವ್ರದಿನ್ನು ಕೈಕಾಲ್ ಮುಖ ತೊಳ್ಕೊಂಡ್ ಆಯ್ತಾ ಇಲ್ಲ. ರೀ ರೀ.
ಹ್ಞೂ ಬಂದೆ ಗಂಗಾ. ಯಾಕ ಅವ್ನು ಹಂಗ ಓಡೋಗತಾನ?
ಯಾಕಂದ್ರ ಆಟ ಆಡಕ್ ಹೋಗತಾನ.
ಹೌದೇನು? ಇನ್ನು ಸ್ವಲ್ಪ ಹೊತ್ತು ಆಟಾಡ್ ಬರ್ತಾರ ತಗೋ, ಕತ್ಲಾಗ್ತೈತಿ ಈಗ. ಚಾ ಆತ?
ಹ್ಞೂ ಚಾ ಆಗೇತ್ರಿ, ಕುಂದರಿ ಸೋಸ್ತೀನಿ.
ಆದ್ರೂ ಏನೋ ಹೇಳ ಗಂಗಾ, ನೀನು ನಮ್ಮ ಅಡಿಗೆ ಮನ್ಯಾಗ ಬಂದಂಗ ಅನ್ಸಾತಿಲ್ಲ ನನ್ಗೆ.
<laughs> ಹೌದ್ರಿ?
ಹ್ಞೂ, ಮತ್ತೆ ಎಷ್ಟ್ ಚಂದ ಡೆಕೋರೇಷನ್ ಮಾಡಿದಿ ನೋಡಿ. ಒಲೆ ಐತ್ ಅನ್ನೋದ್ ಬಿಟ್ರ ಉಳ್ದಿದ್ದೆಲ್ಲ ಯಾವ್ದೋ ಫೈವ್ ಸ್ಟಾರ್ ಹೋಟೆಲಿನ ರೂಮ್ ಕಂಡಂಗ್ ಕಾಣತೈತೆ.
ಏ ಬಿಡ್ರಿ, ಫೈವ್ ಸ್ಟಾರ್ ಹೋಟೆಲ್ ಒಳಗೆ ಇಂಥವ್ ಯಾಕೆ ರೂಮ್ ಇಟ್ಕೊಂಡಿರ್ತಾರೆ ನೀವಂತ್ರು ನೀವು. ಆಯ್ತು ರೀ, ಟೀ ಸೋಸ್ತೀನಿ. ಅತ್ತೆ ಮಾವ ಬಂದಂಗಾದ್ರು ಎಲ್ಲರಿಗೂ ಸೇರ್ಸಿನ ಟೀ ಸೋಸ್ಲಿ ರೀ.
ಬಂದ್ರ ಚಲೋ ಆತ್ ತಗೋ ಗಂಗಾ. ಟೀ ಸೋಸ್ಕೊಂಡು ಅಲ್ಲೇ ಹೊರಗ ತಗೊಂಡ್ ಬಾ, ಗಾಳಿ ಕೂತ್ಕೊಂಡು ಆರಾಮಾಗಿ ಕುಡಿಯೋಣಂತ ಇರು. ಸ್ಕೂಟಿ ಡಿಕ್ಕ್ಯಾಗ ಬ್ರೆಡ್ ಬಿಸ್ಕಿಟ್ ಐತಿ, ತಗೊಂಡ್ ಬಂದ್ ಕೊಡ್ತೀನಿ ನಿನ್ಗೆ.
ಹ್ಞೂ ಆಯ್ತು ತಗೊಳ್ರಿ. ಶಿವ ಶಿವ ಶಿವ, ಏನ್ ಬಿಸ್ಲಿತ್ತಪ್ಪ ಇವತ್ತು. ಆ ಒಂದು ಗದ್ದೆ ಕಸ ಆರಿಸಿ ಬೆಂಕಿ ಹಚ್ಚಿ ಬರೋದ್ರೊಳಗ ಸಾಕಾಗ್ಬಿಟ್ ನೋಡ್.
ಬಿಸ್ಲಾಗ ಯಾಕೆ ಹೋಗ್ತೀಯಮ್ಮ ನೀನು? ಕೂಲಿಯರ್ಗೆ ಹೇಳಿದ್ರ ಆಗ್ತಿತ್ತು.
ಕೂಲಿಯರಿಗೆ ಹೇಳಿದ್ರ ಆಗ್ತಿತ್ತಪ್ಪ, ಒಂದೇ ಒಂದ್ ಗದ್ದೆ ಇತ್ತದ ಕಸ ಆರ್ಸೋದು ಎಲ್ಲ ಒಂದ್ ಸ್ವಲ್ಪ ನಾನು ನಿಮ್ಮಪ್ಪ ಆರ್ಸಿವಿ. ಅದೊಂದ ಒಂದು ಗದ್ದೆ ಮತ್ತೆ ಎಲ್ಲಿ ಕೂಲಿಯರ್ ಕರೆಯೋದು? ಬೆಳಗಿನ ಮಧ್ಯಾಹ್ನ ಮಟ ಅಷ್ಟ ಆಗ್ತೈತೆ ಅದು, ಮತ್ತೆ ಅರ್ಧ ಕೂಲಿ ಕೊಡೋದು ಯಾರು ಬರಲ್ಲ. ಅದಕ್ಕೆ ನಾವ ಆರಿಸಿ ಬೆಂಕಿ ಹಚ್ಚಿ ಬಂದ್ವಿ ಆ ಕಡೆ. ಗಂಗಾ ನೀನು ತಗೋ ಚಾ. ನೀವು ಕುಡೀರಿ ಅತ್ತೆ, ನಾನು ಅಂಡೆಗೆ ಒಂದ್ ಸ್ವಲ್ಪ ಉರಿ ಹಾಕಿ ಬಂದು ಆಮೇಲೆ ಕುಡಿತೀನಿ ರೀ. ಏ ಬಾ, ಅಂಡೆ ಗುರಿ ಆಮೇಲೆ ಹಾಕುವಂತ. ಈಗ ಸ್ನಾನ ಯಾರು ಮಾಡ್ತಾರೆ? ನಾನ್ ಮಾಡಲ್ಲವ, ಆಮೇಲೆ ಮಾಡ್ತೀನಿ. ಬೇಕಿದ್ರೆ ತಣ್ಣೀರಾಗ ಮಾಡಿ ನಡಿ ಅನ್ಬಿಡ್ತೀನಿ ನಾನು. ಬಾ ಬಾ, ನಮ್ ಜೊತೆಗ ಕುಡಿಯಂತೆ.
ಬಾ ಗಂಗಾ.
ನೀವು ಬನ್ರಿ ಫ್ರೆಂಡ್ಸ್, ಎಲ್ಲರೂ ಚಾ ಕುಡಿಯೋಣಂತ. ಮತ್ತೆ ಗಿರ್ಜಾಕ ಬಿಟ್ಟು ಕುಡಿಯತ್ತಾರ ಅನ್ಬೇಡ್ರಿ ನೋಡ್ರಿ. ಮತ್ತೆ ಬ್ರೆಡ್ ಚಾ ಎಲ್ಲ ಐತ್ ಬರ್ರಿ. ಬಿಸಿ ಬಿಸಿ ಚಾ ಮಾಡ್ಕೊಂಡ್ ತಂದಿದ್ದಾಳೆ ನಮ್ ಗಂಗಾ. ಈಗ ಚಾ ಕುಡಿಬೇಕ್ರಿ. ಈಗ ಹೊಲ್ದಿಂದ ಬಂದಿವ್ರಿ ಅಪ್ಪ, ಏನ್ ಬಿಸ್ಲು ಅಂತೀರಿ, ಅಬ್ಬಬ್ಬಬ್ಬ ಸಾಕಾಗ್ಬಿಡ್ತೆ. ಅದಕ್ಕೆ ಒಂದ್ ಸ್ವಲ್ಪ ಚಾ ಕುಡ್ದು ಉಳ್ಕೋತೀನಿ ನೋಡ್ರಿ, ಆಮೇಲೆ ಬೇಕಿದ್ರೆ ಸ್ನಾನ ಮಾಡ್ತೀನಿ. ಆಯ್ತ್ರಿ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾತೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾತೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.